ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಮಗಳಿಗೆ ಪತ್ರ, ಇದನ್ನು ಬರೆದಿರುವವರು ಪಂಡಿತ್ Jawaharlal Nehru. ಈ ಲೆಟರ್ ಬಗ್ಗೆ ತಿಳಿದುಕೊಳ್ಳೋಣ. ಈ ಲೇಖನವನ್ನು ಎಂಟನೇ ತರಗತಿ ಪ್ರಥಮ ಭಾಷೆ ಸಿರಿಗನ್ನಡದಲ್ಲಿ ಪೂರಕ ಪಠ್ಯವಾಗಿ ಸಹ ಇಡಲಾಗಿದೆ. ಏನು ಪತ್ರವನ್ನು ಲೆಟರ್ನ ಬರೆದ್ರು, ತನ್ನ ಮಗಳಾದ Indira Priyadarshini ಅವರಿಗೆ ಏನು ಲೆಟರ್ನ ಬರೆದಿದ್ದಾರೆ ನೆಹರು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದನ್ನು ಜಗತ್ ಕಥಾವಲ್ಲರಿ ಎಂಬ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಕೃತಿಕಾರರ ಪರಿಚಯ ತಿಳ್ಕೊಳ್ಳೋಣ. ಭಾರತ ದೇಶದ ಪ್ರಥಮ ಪ್ರಧಾನಮಂತ್ರಿಗಳಾಗಿದ್ದವರು ಪಂಡಿತ್ Jawaharlal Nehru. ನಮ್ಮ ದೇಶದ ಫಸ್ಟ್ ಪ್ರೈಮ್ ಮಿನಿಸ್ಟ್ರು ಆಗಿದ್ದಂಥವರು ಪಂಡಿತ್ Jawaharlal Nehru ಅವರು. ಇವರು ನಮ್ಮ ಭಾರತ ದೇಶದ ಪ್ರಥಮ ವಿದೇಶಾಂಗ ಸಚಿವರು ಸಹ ಆಗಿದ್ದರು. ಭಾರತದ ವಿದೇಶಾಂಗ ನೀತಿಯನ್ನು ರೂಪಿಸುವಲ್ಲಿ ನೆಹರೂರವರ ಪಾತ್ರವು ಅತ್ಯಮೂಲ್ಯವಾಗಿದೆ. ಆದ್ದರಿಂದಲೇ ನೆಹರೂರವರನ್ನು ಭಾರತದ ವಿದೇಶಾಂಗ ನೀತಿಯ ಶಿಲ್ಪಿ ಅಂತಲೂ ಸಹ ನಾವು ಕರಿತೀವಿ. Pandit Jawaharlal Nehru was the father of the external affairs ಅಂತಲೂ ಸಹ ನಾವು ಕರೆಯೋದನ್ನು ಕಾಣಬಹುದಾಗಿದೆ. ಕೃತಿಕಾರರ ಪರಿಚಯಕ್ಕೆ ಬರೋಣ. ಭಾರತದ ಪ್ರಧಾನಮಂತ್ರಿಗಳಾದ Jawaharlal Nehru ಅವರು ತಮ್ಮ glimpses of world history ಎಂಬ ಕೃತಿಯನ್ನ ಭಾರತದ ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲಿ ಬಂದಿಯಾಗಿ ಬೇರೆ ಬೇರೆ ಸೆರೆಮನೆಗಳಲ್ಲಿ ವಾಸ ಮಾಡುವ ಸಂದರ್ಭದಲ್ಲಿ ತಮ್ಮ ಮಗಳಿಗೆ ಪತ್ರ ರೂಪದಲ್ಲಿ ಪ್ರಪಂಚದ ಇತಿಹಾಸ ಹಾಗೂ ಮಹಾನ್ ನಾಯಕರ ಪರಿಚಯವನ್ನು ಮಾಡಿಕೊಡುವ ಪ್ರಯತ್ನವಿದು. ನೆಹರು ಅವರು ಸೆರೆಮನೆಯಲ್ಲಿದ್ದಾಗ ಭಾರತದ ಸ್ವಾತಂತ್ರ್ಯ ಹೋರಾಟವನ್ನು ಮಾಡುವ ಸಂದರ್ಭದಲ್ಲಿ ನೆಹರೂರವರನ್ನು ಬ್ರಿಟಿಷರು ಅನೇಕ ಸೆರೆಮನೆಗಳಿಗೆ, ಜೈಲಿಗೆ ಹಾಕಿರ್ತಾರೆ. ಅಂತಹ ಸಂದರ್ಭದಲ್ಲಿ ಗ್ಲಿಂಪ್ಸಸ್ ಆಫ್ ವರ್ಲ್ಡ್ ಹಿಸ್ಟ್ರಿಯನ್ನ ಒಂದು ಬುಕ್ಕನ್ನ, ಗ್ರಂಥವನ್ನ ರಚನೆ ಮಾಡ್ತಾರೆ. ಈ ಕೃತಿಲಿ ಏನಿದೆಯಪ್ಪ ಅಂದ್ರೆ, ಭಾರತದ ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲಿ ಬಂದಿಯಾದ ಸಂದರ್ಭದಲ್ಲಿ, ವಾಸ ಮಾಡುವ ಸಂದರ್ಭದಲ್ಲಿ ತಮ್ಮ ಪ್ರೀತಿಯ ಏಕೈಕ ಸುಪುತ್ರಿಯಾದ Indira Priyadarshini ಪತ್ರ ರೂಪದಲ್ಲಿ, ಲೆಟರ್ ರೂಪದಲ್ಲಿ ಬರ್ದಿರ್ತಾರೆ. Letters from a father to his daughter ಅನ್ನ ಒಂದು ಲೆಟರ್ನ ಲೇಖನದಲ್ಲಿ ಬರೀತಾರೆ. ಇಲ್ಲಿ ಏನಾಗುತ್ತಪ್ಪ ಅಂತ ಪತ್ರದಲ್ಲಿ, ಈ ಲೆಟರ್ ಅಲ್ಲಿ ಪ್ರಪಂಚದ ಇತಿಹಾಸ, ವರ್ಲ್ಡ್ ಹಿಸ್ಟ್ರಿ, ಪ್ರಪಂಚದಲ್ಲಿ ಇತಿಹಾಸವಿದೆಯಲ್ಲ, ರಷ್ಯಾದ ಕ್ರಾಂತಿ ಇರ್ಬೋದು, ಜರ್ಮನಿ ಏಕೀಕರಣ ಇರ್ಬೋದು, ಇಟಲಿ ಏಕೀಕರಣ ಇರ್ಬೋದು, ಅಥವಾ ಅಮೆರಿಕದ ಸ್ವಾತಂತ್ರ್ಯ ಸಂಗ್ರಾಮ ಇರ್ಬೋದು, ಭಾರತದಲ್ಲಿ ಸ್ವತಂತ್ರ ಹೋರಾಟ ನಡೆಯುತ್ತಿರುವಂಥ ವಿಷಯಗಳಿರ್ಬೋದು, ಇವನ್ನೆಲ್ಲನೂ ಸಹ ಹಾಗೂ ಮಹಾನ್ ನಾಯಕರ ಪರಿಚಯವನ್ನು ಮಾಡಿಕೊಡುವ ಪ್ರಯತ್ನ ಇದೆ. ನಾಯಕರು ನೆಹರೂರವರಿಗೆ ಅನೇಕ ಮಹಾನ್ ನಾಯಕರು ಪ್ರಭಾವ ಬೀರಿದ್ರು. ಇಟಲಿ ಏಕೀಕರಣದಲ್ಲಿ ಹೋರಾಟ ಮಾಡಿದಂತಹ ಗ್ಯಾರಿಬಾಲ್ಡಿ ಅವರ ಆದರ್ಶ ನಾಯಕರಾಗಿದ್ದರು. Indira Gandhi ಅವರು ಸೆರೆಮನೆಯಲ್ಲಿದ್ದಾಗ ಬರೀತಾರೆ ಪತ್ರನ. ಅವರು ಜರ್ಮನಿಯ ಖ್ಯಾತ ಲೇಖಕರಿದ್ರು ಗಯಟೆ ಅಂತ, ಜರ್ಮನ್ ಭಾಷೆಯ ಪ್ರಖ್ಯಾತವಾದ ಕವಿ, ಅವನ ಫೌಸ್ಟ್ ಕೃತಿಯ ಪರಿಚಯವನ್ನು Indira Gandhi ಅವರಿಗೆ ಮಾಡಿಕೊಡ್ತಾರೆ. ಹೀಗೆ ಅನೇಕ ನಾಯಕರನ್ನ, ಮಹಾತ್ಮ ಗಾಂಧೀಜಿಯವರ ಪರಿಚಯ ಇರ್ಬೋದು, ಹಾಗೆಯೇ ಆಗಿನ ಕಾಲದಲ್ಲಿ ಲೆನಿನ್ ಇದ್ರು, ಹಿಟ್ಲರ್ ಇದ್ದ, ಮುಸೊಲಿನಿ ಇದ್ದ, ಜಪಾನಲ್ಲಿ ಟೋಜೋ ಇದ್ದ, ಹೀಗೆ ಅನೇಕ ನಾಯಕರ ಪರಿಚಯವನ್ನ ಈ ಪತ್ರದಲ್ಲಿ ಮಾಡಿಕೊಡ್ತಾರೆ. ಈ ಪತ್ರಗಳನ್ನ ಸಂಗ್ರಹಿಸಿದವರು ಯಾರಪ್ಪ ಅಂದ್ರೆ, ಈ ಎಲ್ಲಾ ಪತ್ರಗಳನ್ನು ಸಂಗ್ರಹಿಸಿದವರು ಇವರ ತಂಗಿ ಜವಾಹರ್ಲಾಲ್ ನೆಹರೂರವರ ತಂಗಿ ವಿಜಯಲಕ್ಷ್ಮಿ ಪಂಡಿತ್ ರವರು. ಪುಸ್ತಕ ರೂಪದಲ್ಲಿ ಪ್ರಕಟಿಸ್ತಾರೆ ಲೇಖಕರು. ನೋಡಿ, ಪುಸ್ತಕ ರೂಪದಲ್ಲಿ ವಿಜಯಲಕ್ಷ್ಮಿ ಪಂಡಿತ್ರವರು ಪ್ರಕಟಣೆಯನ್ನು ಮಾಡ್ತಾರೆ. ನೆಹರೂರವರ ಇತರ ಕೃತಿಗಳೆಂದರೆ an autobiography, letters from a father to his daughter, ಹೀಗೆ ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಈ ಕೃತಿಯನ್ನ ತಿರುಮಲೆ ತಾತಾಚಾರ್ಯ ಶರ್ಮಾ ಅವರು ಹಾಗೂ ಸಿದ್ದನವಳ್ಳಿ ಕೃಷ್ಣ ಶರ್ಮರವರು glimpses of world history ಎಂಬ ಎಂಬ ಪುಸ್ತಕವನ್ನ ಜಗತ್ ಕಥಾವಲ್ಲರಿ ಎಂಬ ಕೃತಿಯಾಗಿ ಕನ್ನಡಕ್ಕೆ ಅನುವಾದಿಸಿದ್ದಾರೆ. ನೋಡಿ, ಇದು ಪ್ರಿಯ ವೀಕ್ಷಕರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ಬಂಧುಗಳೇ, ಮಗಳಿಗೆ ಬರೆದ ಪತ್ರ. ಏನ್ ಬರೆದ್ರು ತಮ್ಮ ಮಗಳಾದ Indira Priyadarshini ಅವರಿಗೆ, ಎಂತಹ ಲೇಖನವನ್ನ, ಯಾವ ರೀತಿ ಪತ್ರವನ್ನ ಬರೆದ್ರು ಅನ್ನೋದು ಇಲ್ಲಿ ನಾವು ಈಗ ಚರ್ಚೆ ಮಾಡೋಣ. ಮೂಲ Jawaharlal Nehru, ಅನುವಾದವನ್ನು ಮಾಡಿದವರು ತೀತಾ ಶರ್ಮಾ, ಸಿದ್ನಳ್ಳಿ ಕೃಷ್ಣ ಶರ್ಮಾ. ಎಲ್ಲ ಗಮನಿಸಿ. ಇಂದಿರಾ ಪ್ರಿಯದರ್ಶಿನಿಗೆ ಸೆಂಟ್ರಲ್ ಜೈಲ್ ನೈನಿ, ಅವಳು ಹುಟ್ಟಿದ ಹಬ್ಬದ ದಿನ, Indira Gandhi ಯವರು ಹುಟ್ಟಿದ ದಿನ, Indira Gandhi ಯವರು ಜನಿಸಿದ ದಿನ. Indira Gandhi ಯವರು ಹುಟ್ಟಿರುವುದು ಸಾವಿರದ ಒಂಬೈನೂರ ಹದಿನೇಳು ನವೆಂಬರ್ ಹತ್ತೊಂಬತ್ತರಂದು Indira Gandhi ಯವರು ಜನಿಸ್ತಾರೆ. ಇವರು Indira Priyadarshini ಬರ್ತ್ ಡೇ, ಜನ್ಮದಿನಕ್ಕೆ ಮುನ್ನ ಪತ್ರವನ್ನು ಬರೀತಾರೆ. ಯಾವಾಗಪ್ಪ ಅಂದ್ರೆ ಇಪ್ಪತ್ತಾರು ಹತ್ತು ಸಾವಿರದ ಒಂಬೈನೂರ ಮೂವತ್ತು ಆ ದಿನ ಬರೆದಂತ ಪತ್ರ. ಪತ್ರದ ಒಂದು ಸಾರಾಂಶ ಹೀಗಿದೆ. ನಿನ್ನ ಹುಟ್ಟಿದ ಹಬ್ಬದ ದಿನ ಆಶೀರ್ವಾದಗಳನ್ನು, ಉಡುಗೊರೆಗಳನ್ನು ಪಡೆಯುವುದು ನಿನ್ನ ಅಭ್ಯಾಸ. ನೆಹರು ಅವರು ಬರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ನಿನ್ನ ಹುಟ್ಟಿದ ಹಬ್ಬ, ನಿನ್ನ ಜನ್ಮದಿನ, ಬರ್ತ್ಡೇ ದಿನ ಆಶೀರ್ವಾದ, ತಂದೆ ತಾಯಿಗಳ ಆಶೀರ್ವಾದಗಳನ್ನು, ಉಡುಗೊರೆಗಳು, ಗಿಫ್ಟ್. ಏನಾರು ಬರ್ತ್ಡೇ ದಿವಸ ಗಿಫ್ಟ್ಗಳನ್ನ ಕೊಡೋದು ನೋಡಿದ್ರೆ, ಉಡುಗೊರೆಗಳನ್ನ ತಂದೆ ತಾಯಿಗಳು ಹೊಸ ಬಟ್ಟೆಗಳನ್ನು ಕೊಡಿಸ್ಬೋದು, ಅಥವಾ ಒಂದು ರಿಂಗ್ ಕೊಡಿಸ್ಬೋದು, ಅಥವಾ ಮತ್ತೊಂದು ಬೆಲೆ ಬಾಳುವ ವಸ್ತುಗಳನ್ನು ಕೊಡಿಸ್ಬೋದು. ಅವರವರ ಆರ್ಥಿಕ ಶಕ್ತಿಗೆ, ಸಾಮರ್ಥ್ಯಕ್ಕೆ ತಕ್ಕಂತೆ ಮಕ್ಕಳಿಗೆ ಉಡುಗೊರೆಗಳನ್ನು ಕೊಡಿಸುವುದನ್ನು ನಾವು ಕಾಣ್ಬೋದಾಗಿದೆ. ಹಾಗೆ ಲೇಖಕರು ಹೇಳ್ತಿದ್ದಾರೆ, ಆಶೀರ್ವಾದಗಳನ್ನು, ಉಡುಗೊರೆಗಳನ್ನು ಪಡೆಯುವುದು ನಿನ್ನ ಅಭ್ಯಾಸ ಆಗ್ಬಿಟ್ಟಿದೆ. ಆಶೀರ್ವಾದಗಳಿಗೇನು ಕಡಿಮೆ, ನಾನು ನೀಡುವಂತ ಆಶೀರ್ವಾದಗಳಿಗೆ ಯಾವುದೇ ಕಡಿಮೆ ಇಲ್ಲ, ಬೇಕಾದಷ್ಟು ಕಳಿಸುತ್ತೇನೆ. ಆದರೆ ನೈನಿ ಸೆರೆಮನೆ, naini jail, ಆ ಜೈಲಿನಿಂದ ನಾನು ನಿನಗೇನು ಬಹುಮಾನ ಕಳಿಸ್ಲಿ, ಏನ್ ಬಹುಮಾನವನ್ನ, ಉಡುಗೊರೆಯನ್ನ ಕಳಿಸ್ಲಿ ಹೇಳು. ನನ್ನ ಬಹುಮಾನಗಳು. ಲೇಖಕರು ಈ ಸಮಯದಲ್ಲಿ ನೆಹರೂರವರು ಸ್ವಲ್ಪ ದುಃಖವನ್ನು ಪಟ್ಟಂಗೆ ಕಾಣ್ತಿದೆ. ನಿಸ್ಸಾರ ನಿರ್ಘನ ಯಕ್ಷಿಣಿಯೋ ಕಿನ್ನರಿಯೋ ನೀಡುವ ಕೋಟೆಯ ಗೋಡೆಗಳಂತಿರುವ ಸೆರೆಮನೆಯ ಗೋಡೆಗಳು ಸಹ ತಡೆಯಲಾರದ ಗಾಳಿಯ ಮನಸ್ಸಿನ ನಿರಾಕಾರದ ವಸ್ತುವದು. ನೋಡಿ, ಲೇಖಕರು ನೆಹರು ಅವರು ಸ್ವಲ್ಪ ಬೇಜಾರದಿಂದ ಈ ಪತ್ರವನ್ನು ಈ ಸಮಯದಲ್ಲಿ ಬರೆದಿದ್ದಾರೆ. ನಿಸ್ಸಾರ, ಯಾವುದೇ ಸಾರವಿಲ್ಲದದು, ನಿರ್ಘನವಾಗಿರುವಂಥದ್ದು, ಯಕ್ಷಿಣಿಯೋ ಕಿನ್ನರಿಯೋ ನೀಡುವ ಕೋಟೆಯ ಗೋಡೆಗಳಂತಿರುವ ಸೆರೆಮನೆಯ ಗೋಡೆಗಳು. ಜೈಲಿನಲ್ಲಿ ಕೋಟೆಗಳನ್ನು ಕಟ್ಟಿದಾಗೆ ಸೆರೆಮನೆಗಳಿರ್ತವೆ. ತಡೆಯಲಾರದ ಗೋಡೆಗಳು ಸಹ ತಡೆಯಲಾರದ ಗಾಳಿಯ ಮನಸ್ಸಿನ ನಿರಾಕಾರದ ವಸ್ತು ಅದು. ಗಾಳಿಯ ಮನಸ್ಸಿನ ಯಾವುದೇ ಆಕಾರವಿಲ್ಲದ ವಸ್ತು ಅದು ಅಂತೇಳಿ ನೆಹರು ಅವರು ಹೇಳ್ತಾ ಇದ್ದಾರೆ. ಮುಂದುವರೆದು ಪ್ರಿಯಾ, ತನ್ನ ಮಗಳಿಗೆ ಪ್ರಿಯಾ ಅಂತ ಸಂಬೋಧಿಸ್ತಿದ್ದಾರೆ. ನೆಹರು ಅವರ ಮಗಳ ಹೆಸರು ಅಂದಿನ ಸಮಯದಲ್ಲಿ Indira Priyadarshini. ಪ್ರಿಯಾ ಶಾರ್ಟಾಗಿ ಹೇಳ್ತಿದ್ದಾರೆ, ಪ್ರಿಯಾ ನೀ ಚೆನ್ನಾಗಿ ಬಲ್ಲೆ, ನಿನಗೆಲ್ಲ ಗೊತ್ತಿದೆ, ಚೆನ್ನಾಗಿ ಬಲ್ಲೆ. ಉಪದೇಶ ಮಾಡುವುದು ನನಗೆ ಇಷ್ಟವಿಲ್ಲ, ನಾನು ಉಪದೇಶ ಟೀಚಿಂಗ್ ಬೋಧನೆ ಮಾಡುವುದು ಇಷ್ಟವಿಲ್ಲ, ಬುದ್ಧಿವಾದ ಕೊಡುವುದೆಂದರೆ ನನಗೆ ಬೇಸರ, ನಿನಗೆ ಬುದ್ಧಿವಾದವನ್ನು ಹೇಳೋದು ಅಂದ್ರೆ ನನಗೆ ತುಂಬಾ ಬೇಜಾರಾಗ್ತದೆ. ಯಾವಾಗ್ಲಾದ್ರೂ ಹಾಗೆ ಮಾಡಬೇಕೆಂಬ ಆಸೆ ಆದಾಗ್ಲೆಲ್ಲ ನಾನೆಂದು ಓದಿದ ಬಹಳ ಬುದ್ಧಿವಂತನ ಕತೆ ನೆನಪಿಗೆ ಬರ್ತದೆ. ಏನಾಗಾರೆ ಆ ಬುದ್ಧಿವಂತನ ಕತೆ? ಜ್ಞಾನಾರ್ಜನೆಗಾಗಿ, ವಿವೇಕ ಸಾಧನೆಗಾಗಿ ಚೀನಾ ದೇಶದಿಂದ ಪ್ರಯಾಣಿಕನೊಬ್ಬನ ಬಂದ ಭಾರತ ಖಂಡಕ್ಕೆ. ಈ ಬುದ್ಧಿವಂತನ ಕಥೆಯನ್ನ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ಚೀನಾ ದೇಶದಿಂದ ಭಾರತಕ್ಕೆ ಬೌದ್ಧ ಧರ್ಮದ ತತ್ವಗಳು, ಬುದ್ಧನ ಜನ್ಮಸ್ಥಳ, ಬುದ್ಧನ ಉಪದೇಶವನ್ನು ನೀಡಿದಂಥ ಸ್ಥಳಗಳನ್ನ ಅಧ್ಯಯನ ಮಾಡೋಕ್ಕೆ ಹಾಗೂ ಬೌದ್ಧ ಧರ್ಮದ ಗ್ರಂಥಗಳಾದ ತ್ರಿಪಿಟಕಗಳನ್ನು ಅಧ್ಯಯನ ಮಾಡುವುದಕ್ಕೆ ಕಾಲದಲ್ಲಿ ಸ್ಥಾನೇಶ್ವರದ ವರ್ಧನರ ಕಾಲದಲ್ಲಿ ನಲಂದ ವಿದ್ಯಾಪೀಠ ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು. ಅದನ್ನು ನೋಡುವುದಕ್ಕಾಗಿ ಭಾರತಕ್ಕೆ ಚೀನಾದ ಯಾತ್ರಿಕ hue sang ಬರ್ತಾನೆ, ಭಾರತ ಖಂಡಕ್ಕೆ ಬರ್ತಾನೆ. ಹುಯೆನ್ ಸಾಂಗ್ ಅಂತ ಇದೆ, ಅವನ್ನ hue sang ಚೀನಾ ಭಾಷೆಯಲ್ಲಿ ಯುವಾನ್ ಚಾಂಗ್ ಅಂತ ಕರೀತಾರೆ, ಇದು ಅವನ ಹೆಸರು. ಚೀನಾದಿಂದ hue sang ಹೇಗೆ ಭಾರತಕ್ಕೆ ಬಂದ ಅನ್ನೋದನ್ನ ಇಲ್ಲಿ ಲೇಖಕರು ಪತ್ರದಲ್ಲಿ ಹೇಳ್ತಿದ್ದಾರೆ. ಉತ್ತರ ಮೇರುಗಿರಿಗಳೇನು, ಉತ್ತರದಲ್ಲಿ ನಮ್ಮ ಭಾರತದ ಉತ್ತರ ಭಾಗದಲ್ಲಿ ಹಿಮಾಲಯ ಪರ್ವತಗಳಿವೆ, ಅನೇಕ ಗಿರಿ ಶಿಖರಗಳಿವೆ. ಮೌಂಟ್ ಎವರೆಸ್ಟ್ ಇರ್ಬೋದು, ಕಾಂಚನ ಗಂಗಾ ಇರ್ಬೋದು, ಇವೆಲ್ಲ ಮೇರು ಶಿಖರಗಳೇ. ಮರುಭೂಮಿಗಳಿಗೇನು, ಮಂಗೋಲಿಯಾ ಚೀನಾದಲ್ಲಿ ಮರುಭೂಮಿ ಇದೆ, ಆ ಮರುಭೂಮಿಯನ್ನು ದಾಟ್ಬರ್ತಾನೆ, ಅವುಗಳನ್ನೆಲ್ಲ ದಾಟಿ ಬಂದ. ಸಾಂಗ್ ಚೀನಾದಿಂದ ಭಾರತಕ್ಕೆ ಬರ್ಬೇಕಾದ್ರೆ ಅಲ್ಲಿನ ಚೀನಾದ ರಾಜ ಯಾವುದೇ ಸಹಾಯ ಸವಲತ್ತುಗಳು ನೀಡಲ್ಲ, ಅವನೊಬ್ನೇ ಒಂಟಿಗನಾಗಿ ಬರ್ತಾನೆ. ಅವನು ಚೀನಾದಿಂದ ಭಾರತಕ್ಕೆ ಬರ್ಬೇಕಾದ್ರೆ ಮಾರ್ಗ ಮಧ್ಯೆ ಕೆಲವು ಸಮಯದಲ್ಲಿ ನಡೆದುಕೊಂಡು, ಕೆಲವು ಸಮಯದಲ್ಲಿ ಕುದುರೆಗಳ ಮೇಲೆ ಸವಾರಿ ಮಾಡ್ತಾ, ಕೆಲವು ಸಂದರ್ಭಗಳಲ್ಲಿ ಹೇಸರಗತ್ತೆಗಳ ಮೇಲೆ ಕುಳಿತುಕೊಂಡು ಮರುಭೂಮಿಯನ್ನು ದಾಟುತ್ತಾ ಭಾರತಕ್ಕೆ ಬರ್ತಾನೆ.
ನೋಡಿ ಎಷ್ಟು ಸಾಹಸ ಮಾಡ್ಯಾನ ಅವತ್ತಿನ ಸಮಯದಲ್ಲಿ hue sang. ಅವುಗಳನ್ನೆಲ್ಲ ದಾಟಿ ಬಂದ. ಅವನ ಜ್ಞಾನದಾಹ ಜ್ಞಾನದಾಹ ಅವನಲ್ಲಿರುವಂಥದ್ದು ಅಂಥದ್ದಾಗಿತ್ತು. ಅಂದ್ರೆ ಜ್ಞಾನವನ್ನ ಪಡೆದುಕೋಬೇಕು, ಬೌದ್ಧ ಧರ್ಮದ ಸಾರವನ್ನ ತಿಳ್ಕೋಬೇಕು, ಬುದ್ಧನ ಉಪದೇಶಗಳನ್ನು, ಬುದ್ಧನ ತಾಯ್ನಾಡನ್ನ ನೋಡ್ಬೇಕು ಅನ್ನೋ ಕುತೂಹಲ hue sang ಇರ್ತದೆ. ಭಾರತದಲ್ಲ ಅವನು ಬಹುಕಾಲವಿದ್ದ, ಇದ್ದಷ್ಟು ಕಾಲ ನಲಂದ ಎಂಬ ಮಹಾಘಟಿಕಾ ಸ್ಥಾನದಲ್ಲಿ ತಾನು ಕಲಿತ. hue sang ಎಲ್ಲಿ ಕಲಿತ? ಬಹುಕಾಲ ಭಾರತದಲ್ಲಿದ್ದ, ಬಹಳ ಕಾಲ ಭಾರತದಲ್ಲಿದ್ದ ಅವನು. ನಲಂದ ಎಂಬ ಮಹಾಘಟಿಕಾ ಸ್ಥಾನ ಅವತ್ತಿನ ಕಾಲದಲ್ಲಿ ವಿದ್ಯಾಪೀಠಗಳನ್ನ ಶಾಲಾ ಕಾಲೇಜುಗಳ ತರ ಇದ್ದಂತ ಒಂದು ಪ್ರದೇಶ ಅಂದ್ರೆ ನಲಂದ ಮಹಾಘಟಿಕಾ ಸ್ಥಾನ ಅಂತ ಆಗಿನ ಕಾಲದಲ್ಲಿ ಕರಿತಿದ್ರು. ಇದು ಇವತ್ತಿನ ಬಿಹಾರದ ಪಾಟ್ನಾ ಹತ್ರ ಬರ್ತದೆ. ತಾನು ಕಲಿತ ಇತರರಿಗೂ ಸಹ ಕಲಿಸ್ತಾನೆ. ನಲಂದ ಆಗ ಪಾಟಲಿಪುತ್ರದ ಬಳಿ ಇತ್ತು. ಪಾಟಲಿಪುತ್ರ ಇದು ಮೌರ್ಯರ ಅಶೋಕನ ಕಾಲದಲ್ಲಿ ರಾಜಧಾನಿಯೂ ಸಹ ಆಗಿತ್ತು. ಈಗ ಬಿಹಾರ ರಾಜ್ಯದ ರಾಜಧಾನಿಯೂ ಸಹ ಆಗಿದೆ. ಈಗ ಅದನ್ನು ಪಾಟ್ನಾ ಎಂದು ಕರೆಯುವರು. hue ಸಾಂಗನು ವಿದ್ಯಾಪಾರಂಗತನಾದ ಧರ್ಮಜ್ಞ ಚಕ್ರೇಶ್ವರನೆಂಬ ಬಿರುದನ್ನು ಪಡೆದ. hue ಸಾಂಗ್ನ ಒಂದು ಸಾಧನೆಗಳಿಗೆ ಭಾರತದ ಅನೇಕ ರಾಜರು ಸಹಾಯ ಮಾಡ್ತಾರೆ. ಉತ್ತರದಲ್ಲಿ ಸ್ಥಾನೇಶ್ವರದ ವರ್ಧನ ಸಾಮ್ರಾಜ್ಯದ ಚಕ್ರಾಧಿಪತಿಯಾದ ಹರ್ಷವರ್ಧನ ಹಾಗೂ ದಕ್ಷಿಣ ಭಾರತದಲ್ಲಿ ಆಗಿನ ಕಾಲದಲ್ಲಿ ಬಾದಾಮಿ ಚಾಲುಕ್ಯ ರಾಜ್ಯದ ಎರಡನೇ ಪುಲಿಕೇಶಿ ಆಸ್ಥಾನದಲ್ಲಿ ಮತ್ತು ತಮಿಳುನಾಡಿನ ಕಂಚಿಯ ಪಲ್ಲವರ ಎರಡನೇ ನರಸಿಂಹವರ್ಮನ ಆಸ್ಥಾನಕ್ಕೂ ಸಹ ಭೇಟಿ ನೀಡಿರ್ತಾನೆ. ಈ hue sang ತನ್ನ ಗ್ರಂಥ ಸಿಯುಕಿಯಲ್ಲಿ ಉತ್ತರ ಪತೇಶ್ವರನಾದ ಹರ್ಷವರ್ಧನ ಹಾಗೂ ದಕ್ಷಿಣ ಪತೇಶ್ವರನಾದ ಇಮ್ಮಡಿ ಪುಲಿಕೇಶಿಯ ನಡುವೆ ನಡೆದಂಥ ಯುದ್ಧದ ವರ್ಣನೆಯನ್ನ ಚಿತ್ರಿಸಿದ್ದಾನೆ. ನರ್ಮದಾ ನದಿ ತೀರದಲ್ಲಿ ಉತ್ತರ ಭಾರತದ ರಾಜನನ್ನ ದಕ್ಷಿಣ ಭಾರತದ ರಾಜ ಸೋಲಿಸಿದ ಕಥೆಯನ್ನು ಸವಿಸ್ತಾರವಾಗಿ ಹೇಳಿದ್ದಾನೆ. ಅಸೇತು ಹಿಮಾಚಲ ಪ್ರವಾಸವನ್ನು ಮಾಡಿದ, ದೇಶವನ್ನೆಲ್ಲ ನೋಡಿದ, ಪೂರ್ವಕಾಲದಲ್ಲಿ ಈ ದೇಶದಲ್ಲಿ ವಾಸವಾಗಿದ್ದ ಜೀವನವನ್ನೆಲ್ಲ ಗ್ರಹಿಸಿದ. ಆಮೇಲೆ ತನ್ನ ಪ್ರವಾಸ ಕುರಿತೊಂದು ಪುಸ್ತಕವನ್ನು ಬರೆದ. ಆ ಪುಸ್ತಕದ ಹೆಸರು ನಾನು ಆಗ್ಲೇ ಹೇಳಿದ್ದೀನಿ, ಸಿ ಯು ಕಿ ಅಂತ. ಇದು ಚೀನಾ ಭಾಷೆಯ ಪದ ಸಿ ಯು ಕಿ ಅಂತ. ನನ್ನ ಮನಸ್ಸಿಗೆ ಬಂದ ಕತೆ ಈ ಪುಸ್ತಕದಲ್ಲಿದೆ ಅಂತ ನೆಹರೂರವರು ತನ್ನ ಮಗಳಿಗೆ ಪತ್ರದಲ್ಲಿ ಹೇಳ್ತಾ ಇದ್ದಾರೆ. ಒಂದು ಕಥೆಯನ್ನು ಹೇಳ್ತಾ ಇದ್ದಾರೆ ಲೇಖನದಲ್ಲಿ ನೆಹರು. ದಕ್ಷಿಣ ದೇಶದಿಂದ ಕರ್ಣ ಸುವರ್ಣವೆಂಬ ನಗರಕ್ಕೆ ಒಬ್ಬ ಬಂದನಂತೆ, ಒಬ್ಬ ವ್ಯಕ್ತಿ ಬಂದನಂತೆ. ಬಿಹಾರದಲ್ಲಿ ಈಗ ಬಾಗಲ್ಪುರವೆಂಬ ಊರಿದೆಯಲ್ಲ, ಬಿಹಾರ ರಾಜ್ಯದಲ್ಲಿ ಬಾಗಲ್ಪುರ ಇದೆಯಲ್ಲ, ಆ ಊರಿದೆಯಲ್ಲ, ಅದರ ಬಳಿ ಇತ್ತಂತೆ ನಗರ. ಯಾವ್ದಪ್ಪ ಅಂದ್ರೆ ಕರ್ಣ ಸುವರ್ಣವೆಂಬ ನಗರ. ಈ ಮನುಷ್ಯ ತನ್ನ ನಡುವಿಗೆ ತಾಮ್ರದ ಹಲಿಗೆಗಳನ್ನು ಬಿಗಿದಿದ್ದನಂತೆ. ಈ ಮನುಷ್ಯ ತಾಮ್ರದ ಹಲಿಗೆಗಳಿಂದ ತನ್ನ ನಡುವಿಗೆ, ನಡು ಅಂದ್ರೆ ಇಲ್ಲಿ ಸೊಂಟ ಇದೆಯಲ್ಲ ಅದ್ರ ಸುತ್ತಲೂ ನಡುವು ಅಂತ ಕರೀತಾರೆ, ಆ ನಡುವಿಗೆ ತಾಮ್ರದ ಹಲಿಗೆಯನ್ನು ಬಿಗಿದುಕೊಂಡಿದ್ದಂತೆ. ತಲೆಯ ಮೇಲೊಂದು ಉರಿಯುವ ಪಂಜನ್ನು ಹೊತ್ತಿದ್ನಂತೆ. ಶೋಭಾಯಮಾನವಾದ ಮುಖಮುದ್ರೆ, ಅವನ ಮುಖಮುದ್ರೆ ಇದೆಲ್ಲ ಯಾವಾಗಲೂ ಶೋಭಿಸ್ತಿತ್ತು, ಕಂಗೊಳಿಸ್ತಿತ್ತು, ಅಂತಹ ಮುಖವನ್ನು ಹೊಂದಿದ್ದ.
ಗಂಭೀರವಾದ ಗತಿ, ಅವನು ಯಾವಾಗಲೂ ಸಹ ಗಂಭೀರವಾಗಿತ್ತು. ಅವನು ಶಿಸ್ತು ಸಂಯಮದಿಂದ ಇದ್ದ. ಕೈಲಿ ಕಟ್ಟಿಗೆ ಹಿಡಿದು ಈ ವಿಚಿತ್ರ ವೇಷಧಾರಿ ಲೋಕ ಸಂಚಾರ ಮಾಡುತ್ತಿದ್ದಾನೆ, ಇದೇನು ವೇಷ ಎಂದು ಯಾರಾದರೂ ಕೇಳಿದ್ರೆ ನನ್ನ ಜ್ಞಾನವಷ್ಟಿದೆ ಅಂತ ಹೇಳ್ತಿದ್ದಂತೆ ಪುಣ್ಯಾತ್ಮ. ಈ ತಾಮ್ರದ ರೇಖೆಗಳನ್ನು ಬಿಗಿಸದೆ ಹೋದೆನಾದರೆ ನನ್ನ ಹೊಟ್ಟೆ ಬಿರಿದೀತು ಅಂತ ಹೇಳ್ತಿದ್ನಂತೆ. ಆ ತಾಮ್ರದ ಹಲಿಗೆಗಳನ್ನ ಬಿಟ್ಕೊಂಡಿದ್ನಲ್ಲ, ಆ ತಾಮ್ರದ ಹಲಿಗೆಗಳ ರೇಖನ್ನು ಬಿಗಿಸ ಹೋದನಾದರೆ ನನ್ನ ಹೊಟ್ಟೆ ಬಿರಿದೋಗುತ್ತೆ ಅಂತ ಹೇಳ್ತಿದ್ನಂತೆ. ನನ್ನ ಸುತ್ತ ಸುಳಿಯುವ ಅಜ್ಞಾನಿಗಳ ಕಂಡೆನಿಗೆ ಅಯ್ಯೋ ಎನಿಸುತ್ತದೆ. ಅವರೆಲ್ಲ ಕತ್ತಲೆಯ ತಡವಿ ಹಾಡುತ್ತಿದ್ದಾರೆ, ಕತ್ತಲೆಯನ್ನು ಹುಡುಕೊಂಡು ಅದರಲ್ಲೇ ಕಾಲ ಕಳೀತಿದ್ದಾರೆ. ಅವರಿಗಾಗಿ ನನ್ನ ನೆತ್ತಿಯ ಮೇಲೆ ದೀಪ ಹೊತ್ತಿದ್ದೇನೆ ಅನ್ನುವನಂತೆ. ನೋಡಿ ಎಂತಹ ಮಾತು ಲೇಖಕರು ತನ್ನ ಮಗಳಿಗೆ ಹೇಳ್ತಾ ಇದ್ದಾರೆ. ಮುಂದೆ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ನೆಹರೂರು ಪ್ರಿಯದರ್ಶಿನಿಯವರಿಗೆ. ಈ ಲೋಕ ವಿಸ್ತಾರ, ನಮ್ಮ ಈ ಲೋಕದಿಂದ ಆಚೆ ಆಶ್ಚರ್ಯಕರವಾದ ದೃಗ್ಗೋಚರವಲ್ಲದ ಲೋಕಗಳೆಷ್ಟೋ ಅಹಂಕಾರಿಯಂತೆ ನಾವೆಲ್ಲ ಜ್ಞಾನ ಭಂಡಾರಿಗಳು. ಈ ಲೋಕ, ಈ ಪ್ರಪಂಚ ಬಹಳ ವಿಸ್ತಾರವಾಗಿದೆ. ನಮ್ಮ ಈ ಲೋಕದಿಂದ ಆಚೆ, ಈ ಪ್ರಪಂಚದಿಂದ ಆಚೆ ಅತ್ಯಾಶ್ಚರ್ಯಕರವಾದ, ಆಶ್ಚರ್ಯವನ್ನು ಮೀರಿಸುವಂತ ಆಶ್ಚರ್ಯ, ಅತ್ಯಾಶ್ಚರ್ಯಕರವಾದ ದೃಗ್ಗೋಚರವಲ್ಲದ, ದೃಗ್ಗೋಚರ ದೃಷ್ಟಿಗೆ ನಾವು ನೋಡುವುದಕ್ಕೆ ಕಾಣಿಸದೇ ಇಲ್ಲದೆ ಇರುವಂತಹ ಲೋಕಗಳೆಷ್ಟೋ ಅಹಂಕಾರಿಯಂತೆ ನಾವೆಲ್ಲ ಜ್ಞಾನ ಭಂಡಾರಿಗಳು. ಇವೆಲ್ಲ ಇದಾವೆ, ಆದರೆ ನಾವು ಅಹಂಕಾರಿಗಳಂತೆ ಜ್ಞಾನ ಭಂಡಾರಿಗಳಾಗಿದ್ದೀವಿ. ನಾವು ತಿಳಿದುಕೊಳ್ಳಬೇಕಾದದ್ದು ಏನೂ ಇಲ್ಲವೆಂಬ ಭಯದ ಕಲ್ಪನೆಗೆ ಕಾರಣವಿಲ್ಲ. ಅಂಥವರು ಹೊಸ ವಿಷಯಗಳನ್ನು ತಿಳಿದುಕೊಳ್ಳುವುದರಿಂದ ಆಗುವ ಶೋಧನೆಯಿಂದ ಆನಂದವನ್ನೇನು ಬಲ್ಲರು, ಯಾವ ಸಂತೋಷವನ್ನು ಪಡೀತಾರೆ, ಆ ಮಹಾಸಾಹಸದ ಸುಖ ಅವರಿಗೇನು ಗೊತ್ತು ಅಂತ ಹೇಳಿ ಇಲ್ಲಿ ಲೇಖಕರಾದ Jawaharlal Nehru ತನ್ನ ಮಗಳಾದ ಇಂದಿರಾ ಪ್ರಿಯದರ್ಶಿನಿಗೆ ಮೋಟಿವೇಶನ್ ಕೊಡ್ತಾ ಇದ್ದಾರೆ, ಸ್ಫೂರ್ತಿಯನ್ನ ಕೊಡ್ತಾ ಇದ್ದಾರೆ. ಮುಂದೆ ಹೇಳ್ಕೊಂಡು ಹೋಗ್ತಾ ಇದ್ದಾರೆ, ನೀನು ಹುಟ್ಟಿದ್ದು ಸಾವಿರದ ಒಂಬೈನೂರ ಹದಿನೇಳನೇ ವರ್ಷ. ನೆಹರೂರವ್ರು ಹೇಳ್ತಾ ಇದ್ದಾರೆ, ನೀನು ಅಂದ್ರಲ್ಲಿ Indira Priyadarshini, ನೀನು ಹುಟ್ಟಿದ್ದು ನವೆಂಬರ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಹದಿನೇಳನೇ ವರ್ಷ. ಇತಿಹಾಸದೊಳಗದು ಮಹಾವರ್ಷ, ಹಿಸ್ಟ್ರಿಲಿ ಅದು ಮಹಾವರ್ಷ ಆಗಿರುತ್ತೆ, ದೊಡ್ಡ ವರ್ಷ ಆಗಿರ್ತದೆ, ಚರಿತ್ರೆಯಲ್ಲಿ ಬರೆದಿಟ್ಟಿರುವಂತಹ ವರ್ಷ ಅದು. ಯಾಕಪ್ಪ ಅಂದ್ರೆ ಆ ವರ್ಷ ಮಹಾನಾಯಕನೊಬ್ಬ ಬಂದ, ಮಹಾನಾಯಕ ಉದಯಾಗ್ತಾನೆ. ಬಡವರೆಂದರೆ ನೋವು ಎನ್ನುವವರೆಂದರೆ ಆತನ ಹೃದಯಪೂರ್ಣ ಪ್ರೇಮ ಪಾತ್ರ, ಆತನ ಸಹಾನುಭೂತಿ ಅತ್ಯಪೂರ್ವ. ಆತ ಬಂದು ತನ್ನ ಜನರಿಗೆಲ್ಲ ಇತಿಹಾಸದಲ್ಲಿ ಉತ್ಕೃಷ್ಟವೂ ಅಚಂದ್ರಾರ್ಕ ಸ್ಥಾಯಿಯೂ ಆದ ಅಧ್ಯಾಯವನ್ನು ಬರೆಯಿರಿ ಎಂದು ಹೇಳಿ ಇಂದ ಬರೆಯಿಸಿದ ಅಂತಹ ಮಾತನ್ನು ಹೇಳ್ತಾರೆ.
ಅವರ
ಯಾಕಪ್ಪ ಅಂದ್ರೆ ಪಂಡಿತ್ Jawaharlal Nehru ಸಮಾಜವಾದಿಯಾಗಿದ್ರು. ರಷ್ಯಾ ದೇಶದ ನಾಯಕ ಲೆನಿನ್ ಮತ್ತು ಸ್ಟಾಲಿನ್ರಿಂದ ಪ್ರಚೋದಿತರಾಗಿದ್ರು. ಅದಕ್ಕೆ ಈ ಮಾತನ್ನ Indira Priyadarshini ಅವರು ಹೇಳ್ತಾ ಇದ್ದಾರೆ. ಅವನಿಗೆ ಬಡವರೆಂದ್ರೆ ತುಂಬಾ ಇಷ್ಟ, ಬಡವರು ನೋವು ತಿನ್ನುವವರೆಂದ್ರೆ ಆತನ ಹೃದಯ ಪೂರ್ಣ ಪ್ರೇಮ ಪಾತ್ರ, ಪ್ರೀತಿ ಇದೆ, ಬಡವರು ಉದ್ಧಾರ ಆಗ್ಬೇಕು ಅನ್ನೋದು ಅವನ ಸಹಾನುಭೂತಿಯಾಗಿರ್ತದೆ.
ಅತ್ಯಪೂರ್ವ ಆತ
ಬಂದು ತನ್ನ ಜನರಿಗೆಲ್ಲ ಇತಿಹಾಸದಲ್ಲಿ ಉತ್ಕೃಷ್ಟವು, ಇತಿಹಾಸ ಚರಿತ್ರೆಯಲ್ಲಿ ಉತ್ಕೃಷ್ಟವಾದಂಥದ್ದು, ಅಚಂದ್ರರ್ಕ ಸ್ಥಾಯಿಯು ಶಾಶ್ವತವಾಗಿ ಇರುವಂಥದ್ದು ಆದ
ಅಧ್ಯಾಯವನ್ನು ಬರೆಯಿರಿ.
ಸಾಧನೆಯನ್ನ ಮಾಡಿರಿ ಪ್ರಪಂಚದಲ್ಲಿ, ಹಾಗೆ ಹುಟ್ಟಿ ಹಾಗೆ ಸಾಯಬಾರ್ದು ಅಂತ ಬಡ ಜನತೆಗೆ ಹೇಳ್ತಾ ಇದ್ರಂತೆ.
ನೀನು ಹುಟ್ಟಿದ ತಿಂಗಳಲ್ಲಿ ಲೆನಿನ್ ಮಹಾವಿಪ್ಲವ ಕಾರ್ಯವನ್ನು ಆರಂಭಿಸಿದ್ದು. ನೀನು ಹುಟ್ಟಿದ ವರ್ಷ ಇದೆಯಲ್ಲ, ಆ ವರ್ಷದಲ್ಲಿಯ ರಷ್ಯಾ ದೇಶದಲ್ಲಿ ಲೆನಿನ್ ಜಾರ್ ಚಕ್ರವರ್ತಿಗಳ ವಿರುದ್ಧ ಬೋಲ್ಶೆವಿಕ್ ಕ್ರಾಂತಿಯನ್ನು ಮಾಡಿ ಜಾರ್ ಚಕ್ರವರ್ತಿಗಳ ದುರಾಡಳಿತವನ್ನು ಅಂತ್ಯಗೊಳಿಸಿ ರಷ್ಯಾದಲ್ಲಿ ಸಮಾಜವಾದಿ ಸಮತಾವಾದದ ಸರ್ಕಾರವನ್ನು ಸ್ಥಾಪನೆ ಮಾಡ್ತಾನೆ. ಅದಕ್ಕೆ ಇಲ್ಲಿ ಲೇಖಕರು ಅದನ್ನು ಉಲ್ಲೇಖ ಮಾಡಿದ್ದಾರೆ. ಆರಂಭಿಸಿ ರಷ್ಯಾ ಸೈಬೀರಿಯಾ ದೇಶಗಳ ರೂಪುರೇಖೆಗಳನ್ನು ಪರಿವರ್ತನೆಗೊಳಿಸಿಬಿಟ್ಟ. ಪ್ರಪಂಚದಲ್ಲಿ ಪ್ರಥಮ ದೊಡ್ಡ ದೇಶ ಈ ದೇಶದಲ್ಲಿ ರಷ್ಯಾ ಮತ್ತು ಸೈಬೀರಿಯಾ. ಸೈಬೀರಿಯಾ ಅಂದ್ರೆ ಅದು ತಂಡ್ರಾ ಪ್ರದೇಶ. ಅಲ್ಲಿನ ಶೀತ ಗಾಳಿ ಬೀಸೋದ್ರಿಂದ ರಷ್ಯಾದಲ್ಲಿ ಅನೇಕ ಹವಾಮಾನ ವೈಪರೀತ್ಯಗಳಾಗ್ತವೆ, ಜನರು ಸತ್ತೋಗೋದನ್ನ ನಾವು ಕಾಣ್ಬೋದಾಗಿದೆ. ಜಾರ್ ಚಕ್ರವರ್ತಿಗಳು ರಷ್ಯಾದಲ್ಲಿ ಆಳ್ವಿಕೆ ಮಾಡ್ಬೇಕಾದ್ರೆ ಏನ್ ಮಾಡ್ತಿದ್ರಪ್ಪ ಅಂದ್ರೆ ತಮ್ಮ ವಿರೋಧಿಗಳನ್ನ ಆ ಸೈಬೀರಿಯಾಕ್ಕೆ ಗಡೀಪಾರು ಮಾಡ್ಬಿಟ್ಟು ಅಲ್ಲೇ ಸಾಯಿಸ್ತಿದ್ರಂತೆ. ರಷ್ಯಾ ಸೈಬೀರಿಯಾ ದೇಶಗಳ ರೂಪುರೇಖೆಗಳನ್ನ ಪರಿವರ್ತನೆಗೊಳಿಸಿಬಿಟ್ಟ, ಬದಲಾಯಿಸಿಬಿಟ್ಟ. ಇಂದು ಭಾರತದಲ್ಲಿ ಮತ್ತೊಬ್ಬ ಮಹಾನಾಯಕ ಬಂದ. ಯಾರ ಮಹಾನಾಯಕ ನೋಡೋಣ. ಕಷ್ಟ ನಿಷ್ಠುರಗಳಿಗೆ ಸಿಕ್ಕಿದವರೆಂದರೆ ಆತನ ಪ್ರೇಮ ಅಪಾರ. ಕಷ್ಟ ನೋವುಗಳಿಗೆ ಸಿಲುಕಿದ ಜನರನ್ನು ಕಂಡ್ರೆ ಆ ವ್ಯಕ್ತಿಗೆ, ಆ ಮಹಾನಾಯಕನಿಗೆ ಪ್ರೀತಿ ಪ್ರೇಮ ಅಪಾರವಾಗಿದೆ. ಅವರಿಗೆ ಸಹಾಯ ಮಾಡಲು ಉಗ್ರ ಆವೇಶದ ಆತುರ ಅವನಿಗೆ ಅಂತೆ. ಬಡವರಿಗೆ ದೀನರಿಗೆ ಸಹಾಯ ಮಾಡೋದು ಅಂದ್ರೆ ಅವರಿಗೆ ತುಂಬಾ ಆವೇಶಭರಿತವಾಗಿದ್ರಂತೆ. ಆತ ನಮ್ಮ ಜನರಿಗೆಲ್ಲ ಮಹತ್ಕಾರ್ಯ ಸಾಧನೆ ಮಾಡಲು, ಗಂಭೀರ ಬಲಿದಾನ ಮಾಡಲು ಸ್ಫೂರ್ತಿ ಕೊಡುತ್ತಿದ್ದಾನೆ. ಆ ಸಮಯದಲ್ಲಿ ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ಸ್ವತಂತ್ರ ಚಳವಳಿಯ ಹೋರಾಟ ನಡೀತಾ ಇರ್ತದೆ. ಆ ಸಮಯದಲ್ಲಿ ಈ ಪತ್ರ ಬರೆದಿರೋದು, ಬಲಿದಾನ ಮಾಡಿ ನಾವು ಸ್ವಾತಂತ್ರ್ಯ ಪಡೆಯಬೇಕು, ಬ್ರಿಟಿಷರ ವಿರುದ್ಧ ನಾವು ಸ್ವಾತಂತ್ರ್ಯವನ್ನು ಪಡಿಬೇಕು ಅಂದ್ರೆ ನಾವು ತ್ಯಾಗ ಬಲಿದಾನಗಳನ್ನು ಮಾಡಿ ಬ್ರಿಟಿಷರ ವಿರುದ್ಧ ನಾವು ಸ್ವಾತಂತ್ರ್ಯವನ್ನು ಪಡ್ಕೊಳ್ಳೇಬೇಕು, ಗುಲಾಮಗಿರಿಯನ್ನ ತೊಡೆದಾಕ್ಬೇಕು ಅಂತ ಹೇಳ್ತಿದ್ದಂತೆ. ಹಸಿವಿನಿಂದ ಕೊರಗುತ್ತಿರುವವರು, ಬಡವರು, ಅನ್ಯಾಯಕ್ಕೆ ತುತ್ತಾದವರೇ ಮೊದಲಾದವರ ದುಃಖದಲ್ಲಿ ಭಾರವಿಳಿಸಬೇಕು ಅಂತ ಹೇಳ್ತಿದ್ದಂತೆ. ಇದು ಅವನ ಆಸೆ, ಇದು ಆತನ ಆಸೆ, ಇದು ಆತನ ಆಸೆಯಾಗಿತ್ತು. ಆ ಆಸೆಯ ವ್ಯಕ್ತಿ ಯಾರಪ್ಪ ಅಂದ್ರೆ ಮಹಾತ್ಮ ಗಾಂಧೀಜಿಯವರು. ಬಾಪೂಜಿ ಈಗ ಸೆರೆಮನೆಯಲ್ಲಿದ್ದಾರೆ. ಬಾಪೂಜಿನ ಆ ಸಮಯದಲ್ಲಿ ಬಾಪೂಜಿ ಯಾರಪ್ಪ ಅಂದ್ರೆ ಮೋಹನದಾಸ ಕರಮಚಂದ ಗಾಂಧಿಯವರು ಆಗ ಜೈಲಿನಲ್ಲಿದ್ರು. ಆದ್ರೆ ಏನು, ಆ ಜೈಲಿನಲ್ಲಿದ್ರು ಸಹ ಅವತ್ತಿನ ಸಮಯದಲ್ಲಿ Mahatma Gandhi ಭಾರತೀಯರ ಹೃದಯದಲ್ಲಿ, ಜನಮಾನಸದಲ್ಲಿ ಇದ್ದಂಥವ್ರು. ಅವರ ಸಂದೇಶ ಯಕ್ಷಿಣಿಯು ಕೋಟ್ಯಾನುಕೋಟಿ ಭಾರತೀಯರ ಹೃದಯಗಳನ್ನು ಸೂರೆಗೊಂಡಿದೆ. ಗಂಡಸರು, ಹೆಂಗಸರು, ಮಕ್ಕಳು ಸಹ ತಮ್ಮ ಮುರುಕು ಗುಡಿಸಲುಗಳಿಂದ ಹೊರಬಿದ್ದು ಸ್ವಾತಂತ್ರ್ಯ ಸೈನಿಕರಾಗಿದ್ದಾರೆ. ಗಂಡಸರು, ಹೆಂಗಸರು, ಮಕ್ಕಳು ಸಹ ಆ ಸಮಯದಲ್ಲಿ ಮುರುಕು ಗುಡಿಸಲು, ಮುರಿದೋಗಿರುವಂತ, ಬಿದ್ದು ಹೋಗಿರುವಂತ ಗುಡಿಸಲುಗಳಿದ್ದು, ಮನೆ ಮಠಗಳೇ ಇರಲಿಲ್ಲ. ಹೊರ ಬಂದು ಸ್ವಾತಂತ್ರ್ಯಕ್ಕೆ ಸೈನಿಕರಾಗಿ ದುಡಿದಿದ್ದಾರೆ. ನೋಡಿ, ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದಿರುವುದು ಅಷ್ಟು ಸುಲಭದ ಮಾತಿಲ್ಲ. ನಮ್ಮ ಭಾರತೀಯರ ತ್ಯಾಗ ಬಲಿದಾನಗಳಿಂದ ನಾವು ಬ್ರಿಟಿಷ್ ವಿರುದ್ಧ ಸ್ವಾತಂತ್ರ್ಯವನ್ನು ಪಡೆದುಕೊಂಡಿದ್ದೇವೆ. ಅದನ್ನು ನಾವು ಉಳಿಸ್ಕೋಬೇಕಾಗಿರೋದು ನಮ್ಮ ಭಾರತೀಯರ ಕರ್ತವ್ಯ. ಭಾರತದಲ್ಲಿ ನಾವಿಂದು ಚರಿತ್ರೆಯನ್ನು ನಿರ್ಮಿಸುತ್ತಿದ್ದೇವೆ. ನಾನು ನೀನು ಎಂತಹ ಭಾಗ್ಯಶಾಲಿಗಳು ಅಂತ ಹೇಳ್ತಿದ್ದಾರೆ ನೆಹರೂರವರು ತನ್ನ ಮಗಳಿಗೆ.
ನಡೆಯುತ್ತಿರುವುದನ್ನೆಲ್ಲ ನಮ್ಮ ಕಣ್ಣಾರೆ ನೋಡುತ್ತಿದ್ದೇವೆ. ಈ ಮಹಾನಾಟಕದಲ್ಲಿ ನಾನು ಸಹ ಕೊಂಚ ಪಾತ್ರ ವಹಿಸುತ್ತಿದ್ದೇನೆ. ಈ ಸ್ವಾತಂತ್ರ್ಯ ಹೋರಾಟವೆಂಬ ಒಂದು ದೊಡ್ಡ ಹೋರಾಟದಲ್ಲಿ ನಾನೂ ಸಹ ಕೊಂಚ ಅಂದರೆ ಸ್ವಲ್ಪ ನನ್ನ ಪಾತ್ರವನ್ನು ನಿರ್ವಹಿಸ್ತಾ ಇದ್ದೀನಿ ಅಂತ ಲೇಖಕರು ನೆಹರು ಅವರು ಹೇಳ್ತಾ ಇದ್ದಾರೆ. ಈ ಮಹೋದ್ಯಮದಲ್ಲಿ ಯಾವುದೇ ಪಾತ್ರ ದೊರೆಯಲಿ ಅಪಕೀರ್ತಿ ಬರುವಂಥ ಕಾರ್ಯವೊಂದನ್ನು, ಜನರಿಗೆ ಅವಮಾನವಾಗುವಂಥ ಕೆಲಸವೊಂದನ್ನು ನಾವು ಮಾಡಲಾಗದು. ಎಂತಹ ಮಾತು ನೋಡಿ ಇದು. ನೆಹರು ಅವರು ತಮ್ಮ ಮಗಳಿಗೆ ಹೇಳ್ತಾ ಇದ್ದಾರೆ, ಇಂತಹ ಮಹೋದ್ಯಮದಲ್ಲಿ, ಇಂಥ ಭಾರತದ ಮಹಾಸಂಗ್ರಾಮ, ಬ್ರಿಟಿಷ್ ವಿರುದ್ಧ ಮಹಾಸಂಗ್ರಾಮ ಅಂತಲೇ ಕರೆಯೋಣ, ಹೋರಾಟ ಅಂತಲೇ ಕರೆಯೋಣ, ಸ್ವತಂತ್ರ ಚಳುವಳಿ ಅಂತಲೇ ಕರೆಯೋಣ, ಯಾವುದೇ ಪಾತ್ರ ದೊರೆಯಲಿ ನನಗೆ. ನೆಹರು ಹೇಳ್ತಾ ಇದ್ದಾರೆ, ಅಪಕೀರ್ತಿ ಬರಬಾರ್ದು, ಜನರಿಗೆ ಅವಮಾನ ಆಗ್ಬಾರ್ದು ಅಂತ ಕೆಲಸವನ್ನ ನಾವು ಮಾಡಲೇಬಾರ್ದು. ನಾವು ಭಾರತದ ಯೋಧರೆನಿಸುವುದಾದರೆ, ಭಾರತದ ಸೈನಿಕರೆನಿಸುವುದಾದರೆ ಭಾರತದ ಮಾನ ಮರ್ಯಾದೆ ನಮ್ಮ ಕೈಲಿದೆ. ಆ ಮಾನ ಮರ್ಯಾದೆಯು ಪವಿತ್ರವಾದ ಧರ್ಮಾಸ್ಥೇಯ, ಧರ್ಮದ ಅಡಿಪಾಯ ಅಂತೇಳಿ ಭಾರತದ ದೇಶ ಪ್ರೇಮವನ್ನ Indira Priyadarshini ಅವರಿಗೆ ಈ ಪತ್ರದ ಮುಖಾಂತರ ತುಂಬ್ತಾ ಇದ್ದಾರೆ. ಆದ್ದರಿಂದಲೇ ಏನೋ Indira Priyadarshini ಭಾರತದ ಪ್ರಥಮ ಮಹಿಳಾ ಪ್ರಧಾನಿಯಾದರು ಹಾಗೂ ಪ್ರಪಂಚದಲ್ಲೇ ಉಕ್ಕಿನ ಮಹಿಳೆ ಅಂತ ಕರೆದ್ರು, ಐರನ್ ಆಫ್ ಲೇಡಿ ಅಂತ ಕರೆದ್ರು. ಪ್ರಪಂಚದಲ್ಲಿ ಮೂರು ಜನ ಉಕ್ಕಿನ ಮಹಿಳೆಯರಿದ್ದಾರೆ. ಮೊದಲನೆಯವರು ಇಂಗ್ಲೆಂಡಿನ ಪ್ರಧಾನಿ ಮಾರ್ಗರೆಟ್ ಥ್ಯಾಚರ್, Indira Gandhi ಹಾಗೂ ಶ್ರೀಲಂಕಾದ ಸಿರಿಮಾವ ಬಂಡಾರನಾಯಕಿ ಅಂತ ಈ ಮೂವರು ಮಹಿಳೆಯರನ್ನು ಪ್ರಪಂಚದ ಉಕ್ಕಿನ ಮಹಿಳೆಯರು ಅಂತ ಕರೀಲಾಗ್ತದೆ. ಸರಿ, ಯಾವುದು ತಪ್ಪು ಯಾವುದೆಂದು ನಿರ್ಣಯ ಮಾಡುವುದು ಸುಲಭವಲ್ಲ ಆ ಸಮಯದಲ್ಲಿ. ಸರಿ, ಹಾಗಾದ್ರೆ ಯಾವುದು ತಪ್ಪು ಯಾವುದು ಸರಿ ಅಂತ ನಾವು ನಿರ್ಧಾರಕ್ಕೆ ಬರೋಕ್ಕಾಗೋದಿಲ್ಲ, ಅಷ್ಟು ಸುಲಭವೂ ಅಲ್ಲ. ನೀನು ರಹಸ್ಯದಲ್ಲಿ ಒಂದನ್ನು ಮಾಡಬೇಡ, ನೀನು ಯಾವುದೇ ಗುಟ್ಟಿನಲ್ಲಿ ಯಾವುದೇ ಕೆಲಸಗಳನ್ನು ಮಾಡಬೇಡ, ಮರೆ ಮಾಡಬೇಕೆಂದೆನಿಸುವ ಯಾವ ಕಾರ್ಯಕ್ಕೂ ಕೈ ಹಾಕಬೇಡ, ತೆರೆಯ ಮರೆಯಲ್ಲಿ ಕೆಲಸ ಮಾಡಬೇಕೆಂದು ನಿನಗೆನಿಸಿದರೆ ಭಯವಿದೆ ಎಂದರ್ಥ. ನೋಡಿ ಎಂತ ಮಾತೆ ಹೇಳ್ತಿದ್ದಾರೆ, ನೀನು ತೆರೆಯ ಮರೆಯಲ್ಲಿ ಕೆಲಸ ಮಾಡಬೇಕು ಅಂದ್ರೆ ನಿನಗೇನೋ ಭಯ ಇದೆ ಅಂತ ಅದ್ರ ಅರ್ಥ. ಭಯವೂ ಒಳ್ಳೆಯದಲ್ಲ, ನೀನು ಭಯ ಪಡೋದು ಒಳ್ಳೆಯದಲ್ಲ, ನಿನಗೆ ಯೋಗ್ಯವಾದುದಲ್ಲ. ನಿರ್ಭಯವಾಗಿರು, ಯಾವುದೇ ಭಯವನ್ನು ಪಡಬೇಡ. ಆಗಬೇಕಾದುದೆಲ್ಲ ಆಗುತ್ತದೆ, ನಡೆಯಬೇಕಾದುದೆಲ್ಲ ನಡೆಯುತ್ತದೆ. ನೀನು ಧೈರ್ಯಶಾಲಿಯಾದರೆ ನಿನಗೆ ಭಯವಾಗುವುದಿಲ್ಲ, ತಲೆ ತಗ್ಗಿಸುವಂಥ ಕೆಲಸ ಮಾಡುವುದಿಲ್ಲ. ರಹಸ್ಯದಲ್ಲಿ ಒಂದು ಕೆಲಸವೂ ಬೇಡ, ಕಣ್ಮರೆಯ ಕೆಲಸ ಬೇಡವೇ ಬೇಡ. ಕಣ್ಮರೆ ಎಲ್ಲರಿಗೂ ಸಹ ಕಾಣಿಸದಂತೆ ಮರೆಯಾಗುವುದು ಬೇಡಕ್ಕೆ ಬೇಡ. ಏಕಾಂತವಿರಬೇಕು. ಏಕಾಂತಕ್ಕೂ ರಹಸ್ಯಕ್ಕೂ ವ್ಯತ್ಯಾಸವಿದೆ. ನೀನು ಸಿಂಗಲ್ ಆಗಿರೋಕ್ಕೂ ಹಾಗೂ ಸೀಕ್ರೆಟ್ ಆಗಿರೋಕೆ, ಗುಟ್ಟಾಗಿರೋಕ್ಕೂ ಬಹಳ ವ್ಯತ್ಯಾಸವಿದೆ. ಪ್ರಿಯ ಮಗಳಾದ ಪ್ರಿಯ, ನೀನು ಹಾಗೆ ಮಾಡಿದ್ದಾದರೆ ನೀನು ಜ್ಯೋತಿಯ ಮಗುವೆನಿಸುವೆ, ಏನೇ ಬಂದೊದಗಲಿ ನಿರ್ಭಯಳೆನಿಸುವೆ, ನಿರ್ಮಲೆ ಎನಿಸುವೆ. ನಿರ್ಮಲೆ ಅಂದರೆ ಸ್ವಚ್ಛವಾದ ಮನಸ್ಸು ಅಂತ ಅದರ್ಥ. Indira Gandhi ಗೆ ಹೇಳ್ತಾ ಇದ್ದಾರೆ ನೆಹರು. ನಿಶ್ಚಲಳು ಎನಿಸುವೆ ಮಗು, ಇಂದು ಇಷ್ಟು ಸಾಕು, ನೀನು ದೊಡ್ಡವಳಾಗಿ ವೀರ ರಮಣಿ ಎನಿಸು, ಭಾರತ ಮಾತೆಯ ಸೇವೆ ಸಲ್ಲಿಸು, ಪೂರ್ಣ ವಾತ್ಸಲ್ಯದಿಂದ ಹರಸುವೆನು. ಪಂಡಿತ್ Jawaharlal Nehru ಅವರು ತಮ್ಮ ಮಗಳಾದ Indira Priyadarshini ಅವರಿಗೆ ಈ ಲೇಖನದಲ್ಲಿ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಸಹ ಈ ವಿಡಿಯೋನ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.